Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಮರಿಯಳಿಂದಲೇ ಕ್ರಿಸ್ತ ಎಂದು ಕರೆಯಲಾಗುವ ಯೇಸುಸ್ವಾಮಿ ಹುಟ್ಟಿದ್ದು. ಪ್ರಿಯರೇ, ಯೇಸು ಕ್ರಿಸ್ತರನ್ನು ಬಿಟ್ಟರೆ ದೇವರ ನೀತಿಯಲ್ಲಿ ಸ್ಟ್ಯಾಂಡರ್ಡಲ್ಲಿ ಬದುಕಿದ್ದ ಒಬ್ಬ ಶ್ರೇಷ್ಠ ವ್ಯಕ್ತಿ ಮಾತೆ ಮರಿಯಳಾಗಿದ್ದಾರೆ. ಅವರು ದೇವರಲ್ಲಿ ವಿಶ್ವಾಸ ಇಟ್ಟರು, ದೇವರ ಅನುಗ್ರಹಕ್ಕೆ ಪಾತ್ರರಾದರು. ದೇವರ ಯೋಜನೆಯನ್ನು ಅರಿತು ಆ ಯೋಜನೆಗೆ ಪೂರ್ಣವಾಗಿ ತನ್ನ ಜೀವ ಮತ್ತು ಜೀವನವನ್ನೇ ಅರ್ಪಿಸಿದ ಶ್ರೇಷ್ಠ ವ್ಯಕ್ತಿಯಾಗಿದ್ದಾರೆ. ಮೊದಲ ಹವ್ವಳು ಪಾಪಕ್ಕೆ ಜನ್ಮ ಕೊಟ್ಟು ಲೋಕದಾದ್ಯಂತ ಮರಣವನ್ನು ಬರಮಾಡಿದರೆ, ಎರಡನೇ ಹವ್ವಳಾದ ಮಾತೆ ಮರಿಯಳು ಯೇಸುಕ್ರಿಸ್ತರಿಗೆ ಜನ್ಮ ಕೊಟ್ಟು ಇಡೀ ಲೋಕಕ್ಕೆ ನಿತ್ಯ ಜೀವ ಬರಮಾಡುವ ಸಾಧನವಾದರು. ಪ್ರಿಯರೇ, ಯೇಸುವಿನ ವಂಶಾವಳಿಯಲ್ಲಿ ನಾಲ್ಕು ಸ್ತ್ರೀಯರನ್ನು ನಾವು ಕಾಣ್ತೇವೆ. ಅದರಲ್ಲಿ ಮಾತೆ ಮರಿಯಳು ಸ್ತ್ರೀಯರಲ್ಲೆಲ್ಲ ಧನ್ಯರೆನಿಸಿಕೊಂಡರು. ಕಾರಣ, ಆಕೆ ಪವಿತ್ರಾತ್ಮ ಭರಿತಳಾಗಿ ಯೇಸು ಕ್ರಿಸ್ತರಿಗೆ ಗರ್ಭಧರಿಸಿದ್ಲು. ರಕ್ಷಣೆ ಕೊಡುವ ದೇವರ ಸಂದೇಶವನ್ನು ದೀನತೆಯಿಂದ ಸ್ವೀಕಾರ ಮಾಡಿದರು. ಯೇಸು ಕ್ರಿಸ್ತರ ಮೊದಲ ಶ್ರೇಷ್ಠ ಶಿಷ್ಯರೆನಿಸಿಕೊಂಡರು. ತನ್ನ ಕೊನೆಯ ಉಸಿರಿರುವವರೆಗೂ ಯೇಸುವಿಗಾಗಿ ಜೀವಿಸಿದ್ರು. ದೇವರ ಮಹಿಮೆಯನ್ನು ಬೆಳಗಿಸಿದ್ರು. ಪ್ರಿಯರಿಂದು ನಾವು ದೇವರ ಮಹಿಮೆ ಬೆಳಗಿಸಬೇಕಾದ್ರೆ ನಮ್ಮಲ್ಲಿ ಇರಬೇಕಾದ ಮುಖ್ಯ ಗುಣಗಳು ವಿಶ್ವಾಸ, ದೀನತೆ, ವಿಧೇಯತೆ ಮತ್ತು ದೇವರ ಮೇಲಿನ ಪ್ರೀತಿ. ಮಾತೆ ಮರಿಯಮ್ಮಳವನ್ನು ಇವತ್ತು ನಾವು ಸ್ಮರಿಸುವ ಈ ಸುದಿನದಂದು ನಾವಿಂದು ಕೇವಲ ಬಾಯಿಯ ಆಚರಣೆಯಲ್ಲಿ ಆಕೆಯನ್ನು ಸ್ಮರಿಸದೆ ಯೇಸು ಕ್ರಿಸ್ತರನ್ನು ನಮ್ಮ ಹೃದಯದಲ್ಲಿ ಪ್ರತಿಷ್ಠಾಪಿಸೋಣ. ಮಾತೆ ಮರಿಯಳು ಯೇಸು ಸ್ವಾಮಿಗಾಗಿ ಜೀವಿಸಿದಂತೆ ನಾವು ನಮ್ಮ ಸ್ವಾರ್ಥ ತುಂಬಿದ ಕಪಟ ಭಕ್ತಿಯನ್ನು ತೊರೆದು ನೈಜ ವಿಶ್ವಾಸಿಗಳಾಗಿ, ಸೇವಕರಾಗಿ ಬಾಳೋಣ. ಆಮೇನ್. Praise the Lord.